ಸ್ಟಾರ್ಟ್ ಮಾಡ್ತಾ ಇರೋದು ಮೈಸೂರಿಂದ. ಡಿ ಬಾಸ್ ಅವರು ದತ್ತು ತಗೊಂಡಿರೋದಂತ ಇದನ್ನ ಝೂ ಅಲ್ಲಿ, ಮೈಸೂರು ಝೂ ಇಂದ ತಗೊಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ಎಷ್ಟು ಟೈಟ್ ಐತೆ. ಕರ್ನಾಟಕ ಏ ಬೋಂಡ ತಗೋಬಾ ಅಂತಂದ್ರೆ ಇರೋದು ಐದು ಜನ, ನಾಲ್ಕು ಬೋಂಡ ತಂದ. ಭೀಮಾ ನೋಡಿ ಗೈಸ್ ಹೆಂಗಿದೆ. ವಾವ್. ಬೆಳಗಿನ ಜಾವದಿಂದ ಸಂಜೆವರೆಗೂ ಗಂಡ್ ಮಕ್ಳಿಗೆ ಮಾತ್ರ ಪ್ರವೇಶ. ಪ್ರಾಣಿಗಳು ಬಂದ್ರೆ ಏನ್ರಪ್ಪ ಮಾಡ್ತೀರಾ ಎಲ್ಲರೂ? ಶೆಫ್ ಇಲ್ಲಿದ್ದಾರೆ, ಅದಕ್ಕೆ ಅಸಿಸ್ಟೆಂಟ್ ಇಲ್ಲಿದ್ದಾರೆ.
ಅದು ಅಕ್ಕನ ಫ್ಯಾನು.
ಯಾರ ಫ್ಯಾನಪ್ಪ?
ನೀನು?
Hi guys, welcome back to Madan Gowda YouTube channel. ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಗಲೇ ತಮ್ಮನೇಲಿ ನೋಡಿರ್ತೀರಾ. ಇವಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಮೈಸೂರಿಂದ. ಆ್ಯಸ್ ಯೂಶುವಲ್ ನಮ್ಮ ವೀಕೆಂಡ್ ಬಾಯ್ಸ್ ಜೊತೆ ಈಗ ಕೇರಳ ಕಡೆ ಪ್ರಯಾಣನ ಬೆಳೆಸಿದ್ದೀವಿ. ಏನಣ್ಣ?
ಹೋಗೋಣ ಹೋಗೋಣ. ಎಷ್ಟು ಗಂಟೆ ಕರ್ಕೊಂಡು ಹೋಗ್ತೀವಿ ಸಂಜು ಅಣ್ಣ?
ಸಂಜೆ 6 ಗಂಟೆ, 5 ಗಂಟೆ ತೋರಿಸ್ತೈತೆ ಗೈಸ್.
ಡ್ರೈವ್ ಮಾಡೋಣ.
6 ಗಂಟೆ ಅಂತೂ ಮಿಸ್ ಇಲ್ಲ. 6 ಗಂಟೆಗೆ ಬೀಚ್ ನೋಡೋಣ. ಇವತ್ತು ಮಾಯಾ ಬೀಚಲ್ಲಿ ಸ್ಟೇ ಆಗೋಣ ಅಂತ ಅನ್ಕೊಂಡಿದೀವಿ. ಆದ್ರೆ ಬೀಚ್ ಕತ್ಲಾದ್ಮೇಲೆ ತೋರಿಸ್ತೀನಿ ಅಂತ ಸಂಜು ಅಂತವನೆ.
ಇಲ್ಲ.
ನೋಡೋಣ. ನಮ್ಮ ಮಾವರು ನೋಡಿರ್ಬೇಕು ಗೈಸ್. ಇವ್ರು ಯಾರು ಯಾರು ಅಂತ ಎಷ್ಟೊಂದ್ ಜನ ಕಮೆಂಟ್ ಹಾಕಿರ. ಏನು ಗೊತ್ತಾ, ನಮ್ಮ ತಂದೆಯ ಸ್ವಂತ ತಂಗಿಯ ಮಗ, ನಮ್ಮ ಅತ್ತೆ ಮಗ, ಹೌದಾ? ಅಂಡ್ ಹೋದ ಧರ್ಮಸ್ಥಳ ವ್ಲಾಗಲ್ಲಿ ನಮ್ಮ ಲೋಹಿತಣ್ಣ ಬಂದಿದ್ರು. ಈ ವ್ಲಾಗಲ್ಲಿ ಇವರು ಮಿಸ್ ಮಾಡ್ದೇನೆ ಕರ್ಕೊಂಡಿದೀವಿ. ವೀಕೆಂಡ್ ಬಾಯ್ಸ್.
ಇವರು ಜಿಮ್ ಟ್ರೈನರ್ ಇವ್ರು ನಮ್ಮೂರಿಗೆ.
ಹಾ. ಜಿಮ್ ಟ್ರೈನರ್ ಮಾಡಿದೀವಿ ನಮ್ಮೂರಲ್ಲಿ. ಅಂಡ್ ಗೊತ್ತಿಲ್ಲ ಗೈಸ್, ಕೋ ಇನ್ಸಿಡೆನ್ಸ್, ಎಲ್ಲರೂ ಒಂದೇ ತರ ವೈಟ್ ತರ ಚಪ್ಪಲಿ ಹಾಕೊಂಡ್ಬಿಟ್ಟಿದೀವಿ. ಗೊತ್ತಿಲ್ಲ.
ನಂದು ಒಂದು ಒಂದೇ ಪ್ಯಾಂಟು.
ಏನ? ಇವ್ರಿಬ್ರು ಒಂದೇ ಪ್ಯಾಂಟ್ ಅಂತ, ಬಟ್ ಟ್ವಿನ್ನಿಂಗ್ ಇವ್ರಿಬ್ರು, ಅವಳಿ ಜೋಳಿಗಳು ಇವರು. ಸೊ ಗೈಸ್, ಈಗ ನಾವು ಕೇರಳ ಹೋಗ್ತಾ ಇರೋದು ಏನಕ್ಕೆ ಅಂತಂದ್ರೆ ರಾಜರಾಜೇಶ್ವರ ಟೆಂಪಲ್ಗೆ ಹೋಗ್ತಾ ಇದೀವಿ. ಅಮಾವಾಸ್ಯೆ ದಿನ ತುಂಬಾ ಶ್ರೇಷ್ಠ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೋಗಿ ಒಂದು ವಿಸಿಟ್ ಹಾಕ ಬರೋಣ ಅಂತ ಬಾಯ್ಸ್ ಎಲ್ಲ ಹೋಗಿದ್ದೀವಿ. ಸ್ಯಾಟರ್ಡೆ ಸಂಡೇ ರಜೆ ಇತ್ತಲ್ಲ, ಹೆಂಗೋ ಸಂಡೇ ಅಮಾವಾಸ್ಯೆ ಸಿಕ್ಕಿದೆ. ಸೊ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೊರಟಿದ್ದೀವಿ ಗೈಸ್. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ ಹೇಳ್ತೀವಿ. ಮಧ್ಯಾಹ್ನ ಟೈಮ್ ಎಷ್ಟಾಗ? ಒಂದು 1:30. 1:30ಗೆ ಬೆಳಗ್ಗೆ ನಾಷ್ಟ ಮಾಡ್ತಾ ಇದ್ದೀವಿ ಬಿಸಿಬೇಳೆ ಸಾರು. ಇಲ್ಲಿ ಕೇರಳಗೆ ಇವನು ನಮ್ಮ ಅಣ್ಣ ತಮ್ಮ ಮೂರನೇ ಸತಿ ಇದು. ನನ್ಗೆ ಗೊತ್ತು ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ. ಇಲ್ಲ ಸಖತ್ತಾಗೈತೆ ಬಿಸಿಬೇಳೆ ಬಾತ್ ತಿನ್ನೋಣ ಅಂತ ಸ್ಟಾಪ್ ಹಾಕಿದ್ದೀವಿ.
ಹೆಂಗೈತೆ ಬಿಸಿಬೇಳೆ? ಚೆನ್ನಾಗಿದೆ ತಾನೆ?
ಸೂಪರ್ ಆಗೈತೆ ಬಿಸಿಬೇಳೆ ಭಾತು. ಗೈಸ್ ನೋಡಿ, ಇವನಿಗೆ ಬೋಂಡ ತಗೋಬಾ ಅಂತಂದ್ರೆ ಇರೋದು ಐದು ಜನ, ನಾಲ್ಕು ಬೋಂಡ ತಂದವನೆ.
ತಿನ್ನಲ್ವಲ್ಲ ಬೋಂಡ. ನಾನ್ ತಿನ್ನಲ್ಲ ಬೋಂಡ.
ಬೋಂಡ ತಿನ್ನವಂತೆ.
ಕಮ್ಮಿ ತಂದಿರೋದು ಕೇಳ್ತಾ ಇರೋದಿಲ್ಲ.
ಇಲ್ಲಿ.
ಬೇಕು ಅಂತ ಹೇಳ್ದ, ಬೋಂಡ ಕೇಳ್ದಾನೆ ಅವನು. ನಾವೆಲ್ಲ ಕೇಳ್ತಾ ಇದೀವಿ ಅಂತ ಈಗ ಹೇಳ್ತಾ ಇದ್ದಾನೆ.
ಇಲ್ಲ, ನಾ ಬೋಂಡ ತಿನ್ನಲ್ಲ.
ನೋಡಿ ಗೈಸ್, ಇದು mobile canteen, Annapurna food truck ಅಂತ ಹುಣಸೂರು ರೋಡಲ್ಲಿ ಸಖತ್ತಾಗಿದೆ. ಯಾರು ಈ ಕಡೆ ಹೋಗ್ತಾ ಇರೋರು ಟೇಸ್ಟ್ ಮಾಡಿ ಬನ್ನಿ. ನಾಗರಹೊಳೆ ಟೈಗರ್ ರಿಸರ್ವ್ಗೆ ಎಂಟ್ರಿ ಆದೋ ರೋಡ್ ನೋಡಿ ಗೈಸ್, ಎಷ್ಟು ಮಸ್ತಾಗಿದೆ. ಎಲ್ಲ ಪ್ರಾಣಿಗಳೆಲ್ಲ ಹಂಗಂಗೆ ಹಂಗಂಗೆ ರೋಡ್ಗೆ ಬಂದ್ಬಿಡ್ತಾವಂತೆ. ಆದರೆ ಬೆಳಕಿನ ಟೈಮಲ್ಲಿ ಯಾವ ಬರಲ್ಲ ಅಂತ ಗೊತ್ತು. ಏನಂತೀರಾ? ಪ್ರಾಣಿಗಳು ಬಂದ್ರೆ ಏನ್ರಪ್ಪ ಮಾಡ್ತೀರಾ ಎಲ್ಲರೂ?
ನಿಲ್ಸ್ಬಿಟ್ಟು ಫೋಟೋ ತಗೋತೀವಿ.
ಹಾ?
ನಿಲ್ಸ್ಬಿಟ್ಟು ಫೋಟೋ ತಗೋತೀವಿ.
ಏನ್ ಗುರು ಡೈಲಾಗ್ ಇದು?
ಕಾರಿಂದ
ಡಬಲ್ ಮೀಟ್ರು.
ಕಾರಿಂದ ಕೆಳಗಡೆ ಇಳಿದು ಪಕ್ಕಕ್ಕೆ ನಿಂತ್ಕೊಂಡು ಫೋಟೋ ತೆಗಿಸ್ಕೊತಾನೆ.
ಹೌದಾ?
ಸೆಲ್ಫಿ ಎಲ್ಲ ತಗೊಳಕ್ಕಾಗಲ್ಲ, ಕಾರ್ ಒಳಗಡೆಯಿಂದನೇ ತಗೊಳ್ಳೋದು.
ಫೈನಲಿ ಮಾಯೆಗೆ ಎಂಟ್ರಿ ಆಗಿದ್ದೀವಿ. Kerala reserve side walk way ಮಾಯೆ. ನೋಡ, ನಮ್ಮ ಬಾಯ್ಸ್ ನನ್ನ ಬಿಟ್ಬಿಟ್ಟು ಓಡೋಯ್ತವ್ರೆ. ನಿಂತ್ಕೊಳ್ರು ಯಾಕ್ರು? ಆದ್ರೂ ಗಾಯ್ಸ್, ನಮ್ಮೂರೇ ಊರು. ಎಲ್ಲಿ ಇಲ್ಲಿ ಬಂದ್ರೆ ಏನು ಸೆಕೆ ಹೆವಿ ಹೊಡಿತೈತೆ. ನಮ್ಮೂರ್ ಕಡೆ ಅಂತೂ ಭಾರಿ ತಣ್ಣಗಿರ್ತದೆ ವೆದರು. ಈ ಬೀಚ್ ಪಕ್ಕ ಬಂದ್ರೆ ಹೆವಿ ಸೆಕೆ ಅಂತ ಗೊತ್ತಿದ್ರು ಬಂದಿದೀವಿ. ಇಲ್ಲೇನ್ ಬಿದ್ದು ಒದ್ದಾಡಕ್ಕೇನು ಇಲ್ಲ. ಆದ್ರೂ ಗೈಸ್, ಪೊಲೀಸವ್ರು ಹೋಗ್ತಾ ಇದ್ದಾರೆ. ಮಕ್ಕಳನ್ನೆಲ್ಲ ಹಿಡ್ಕೋದ್ರೆ ಆಯ್ತು. What A view ನೋಡಿ ಗೈಸ್, ಎಲ್ಲ ಹುಡುಗಿರ್ನ ಕರ್ಕೊ ಬಂದಿದ್ದಾರೆ.
ನಮ್ಮನ್ನ ಯಾಕೆ ಹಿಡ್ಕೋತಾರೆ?
ಆದರೆ ನಾನು ನೋಡಿ ಹುಡುಗರ್ನ ಕರ್ಕೊ ಬಂದಿದ್ದೀನಿ. ನಮ್ಮ ಹಣೆ ಬರ. ಬೇಬಿ, ಎಷ್ಟು ಉದ್ದ ಇರ್ಬೋದು?
ಗೊತ್ತಿಲ್ಲ ಬ್ರೋ, ಕೇಳ್ಬೇಕು.
ಆದ್ರೂ ಸಖತ್ತಾಗಿದೆ.
ಸಮುದ್ರದ ಆಳ ನಿನಗೆ ಗೊತ್ತಿದ್ರೆ
ನೀರೆಲ್ಲ ಕಡಿಮೆ ಆಗ್ಬಿಟ್ಟೈತಲ್ಲ.
ಕೆಜಿ
ಇದು ನದಿ, ಇದು ನದಿ, ಅದು ಸಮುದ್ರ.
ತೆಗಿಲಿಲ್ಲ ಬ್ರೋ, ಬರ್ತಿರ್ತಾರಪ್ಪ.
ನದಿ ಬಂದು ಸಮುದ್ರಕ್ಕೆ ಅಟ್ಯಾಚ್ ಆಗುತ್ತೆ.
ಏನಾಗುತ್ತೆ?
ನದಿ ಬಂದು ಸಮುದ್ರಕ್ಕೆ ಅಟ್ಯಾಚ್ ಆಗುತ್ತೆ. ಆಗ ಎಲ್ಲ ಸಮುದ್ರ ಆಗುತ್ತೆ.
ಇದು KGF ಅಲ್ಲಿ ಡೈಲಾಗ್ ಹೊಡೆದಂಗೆ ಒಂದು ಡೈಲಾಗ್ ಹೊಡಿತೀನಿ ಅಂತಂದಲ್ಲ ಬಿಡಿ.
ಬರಲ್ಲ, ಪ್ರಾಕ್ಟೀಸ್ ಮಾಡಿಲ್ಲ.
ಹೌದಾ? ಸಮುದ್ರ ಎಷ್ಟು ಆಳ ಇದೆ, ಇಳಿದು ಅಳದೆ ಬಿಡುವ ಅಂತಿದ್ದೆ, ಹೋಗಳಿ ಹೋಗು.
ಅದೆಲ್ಲ ವಿಡಿಯೋ ಆಫ್ ಆದಾಗ ಹೇಳ್ತೀವಿ.
ಟೇಪ್ ಮನೇಲಿ ಮರ್ತ್ಕೊಂಡ್ಬಂದ್ಬಿಟ್ಟಿದಾರಂತೆ.
ವಾಪಸ್ ಹೋಗಿ ತಗೊಳ್ತೀವಿ. ಅಂದ್ರೆ ನೀರು ಹೆವಿ ಕಡಿಮೆ ಆಗ್ಬಿಟ್ಟು.
ನಮ್ಮ ಅಶ್ವಥಣ್ಣ ಏನೋ ಜೂಮ್ ಮಾಡಿ ಮೀನ್ ಹಿಡಿತಾ ಇದೆಯೇನಾ?
ರಾತ್ರಿ ನೋಡ್ಬೇಕಾಯ್ತು ಕೇಳು, ಅಪ್ಪ ಮಕ್ಳು ಇಬ್ರು.
ಮೀನ್ ಹಿಡಿತಾ ಇದೆಯೇನಾ? ಸಮುದ್ರ ಒಳಗಡೆ ನೀರ್ ನಡೀತಾವನೆ.
ಅವನು ಪುಟ್ಟ ಅಂದೆ, ಪುಟ್ಟ ಬರ್ಲಿಲ್ಲ ಆದ್ರು.
ಅಲ್ಲಿ ಮೀನ್ ಹಿಡಿಯೋದೇ ವಿಡಿಯೋ ಮಾಡಿ.
ಹಾಯ್ ಹಾಯ್.
ಹಾ, ಏ ಇವ್ರದ್ದು ಇಡೀ ಕಾಲುವೆ ಕಣೋ ಅಂದ್ರು.
ಎಲ್ಲ ಫೋನಲ್ಲಿ ಮುಳುಗ್ಬಿಟ್ಟಿದ್ದಾರೆ ಗಾಯ್ಸ್, ಏನು ಮಾಡೋದು?
ಯಾರಿಗೆ?
ಆಗಲೇ 6:30 ಆಯಿತು.
ಹಾ
ಎಷ್ಟ ಟೈಮು?
5:50.
5:50 ಆಗಿದೆ. ಸೊ ಗಾಯ್ಸ್, ಈಗ ನಾವು ಕೇರಳ ಮಾರ್ಕೆಟಿಗೆ ಬಂದಿದ್ದೀವಿ. ಶಾಪಿಂಗ್ ಮಾಡ್ತಾ ಇದ್ದಾರೆ. ಸಂಜೆ ಇಲ್ಲೇ ಎಲ್ಲರ ಹೋಟ್ಲಲ್ಲಿ ಊಟ ಮಾಡೋಣ ಅಂತಂದರೆ ಇಲ್ಲ ನಾನೇ ಮಾಡ್ತೀನಿ ಅಂತ ನಮ್ಮ ಮಾವರು ಜವಾಬ್ದಾರಿಯನ್ನು ನೆರವೇರಿಸ್ತಾ ಇದ್ದಾರೆ. ಮಾವರೇ, ಏನು ನೈಟ್ ಊಟ?
ಹಾ, ಊಟ chicken pepper dry,
Chicken pepper dry,
chicken masala, white rice.
chicken masala. ಇಲ್ಲಿಬ್ರು ಅವ್ರೆ ರೇಷನ್ ತಗೊಳಕ್ಕೆ, ಇಲ್ಲಿಬ್ರು ಬಿಟ್ಟಿದ್ದೀವಿ ಕೋಳಿ ತಗೊಳಕ್ಕೆ. ಆ್ಯಂಡ್ ಗೈಸ್, ದೇವಸ್ಥಾನಕ್ಕೆ ಹೋಯ್ತಾ ಇರಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಚಿಕನ್ ತಿನ್ಕೊಂಡು ಹೋಯ್ತಾ ಇರಾ ಅಂತ ಕಮೆಂಟ್ ಹಾಕ್ತೀರಾ, ನನಗೆ ಗೊತ್ತು.
ಚಿಕನ್ ತಗೊಂಡಿದ್ದೀವಿ.
ಬಟ್ ಈ ದೇವ್ರಿಗೆ ನಾನ್ ವೆಜ್ಜೇ ನೈವೇದ್ಯವಾಗಿ ಕೊಡ್ತಾರಂತೆ. ನಾನ್ ವೆಜ್ ಏನು ಪ್ರೊಹಿಬಿಟೆಡ್ ಅಲ್ಲ ಇಲ್ಲಿ. ಸೊ ಅದಕ್ಕೆ ನಾನ್ ವೆಜ್ ತಿಂತಾ ಇದೀವಿ. ಆದ್ರೂ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಖಂಡಿತ ಅಲ್ವಾ? ಹಾಯ್ ಹಾಯ್, ಜೈ ಕರ್ನಾಟಕ.
ಕರ್ನಾಟಕ.
ಎಸ್ ನೋಡಿ ಗೈಸ್, ನಾವಿಲ್ಲೆಲ್ಲ ಬಂದು ಜೈ ಕರ್ನಾಟಕ ಅಂತ ಹೇಳ್ತೀವಿ. ಈಗ ರೂಮ್ ಮಾಡಿದ್ದೀವಿ. ರೂಮ್ ಮಾಡ್ರು ಅಂತಂದ್ರೆ ನಮ್ಮ ಮೈಕ್ಲೆಲ್ಲ ಸೇರ್ಕೊಂಡು ಮನೆನೇ ಮಾಡ್ಬಿಟ್ಟವ್ರೆ ಗೈಸ್. TV ಇದೆ, ಡೈನಿಂಗ್ ಟೇಬಲ್ ಇದೆ, ಸೋಫಾ ಇದೆ, ಸೋಫಾ ಮೇಲೆ ನಮ್ಮ ಸಂಜು ಬೇಬಿ ಇದೆ. And double room guys, 2 BHK. ನಮ್ಮ ಬಾಯ್ಸ್ ಎಲ್ಲ ಫೋನ್ ಮಾಡ್ಕೊಂಡು ಹೊರಗಡೆ ಅಡುಗೆ ಮಾಡ್ತಾ ಇದ್ದಾರೆ. ನೋಡೋಣ ಗೈಸ್ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಅಣ್ಣ ನಮಸ್ಕಾರ ಕಣ ಅಣ್ಣ. ನಮ್ಮ ಹೆಡ್ ಶೆಫ್ ಇಲ್ಲಿದ್ದಾರೆ, ಅದಕ್ಕೆ ಅಸಿಸ್ಟೆಂಟ್ ಇಲ್ಲಿದ್ದಾರೆ, ಇವರು ಚಾಪಿಂಗ್ ಕಟ್ರಲ್ಲಿ ಇವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ಚಿಕನ್ ವೆಜಿಟೇರಿಯನ್ ಯಾರು ಬೈಕಬೇಡಿ ದಯವಿಟ್ಟು. ಆ್ಯಂಡ್ ಏನು ಮಾಡ್ತಾ ಇದ್ದೀರಾ?
ನಾನ್ ವೆಜ್ ಮಾಡ್ತಾ ಇದೀವಿ. Chicken chop
ಚಿಕನ್ ಚಾಪ್ಸು ಮತ್ತೆ ಚಿಕನ್ ಪೆಪ್ಪರ್ ಡ್ರೈ.
ಗುರು, ಇದು ಅಡುಗೆ ಮನೆನಾ ಇಲ್ಲಾಂದ್ರೆ ಮನೇನೆ ನಮ್ಗೆ ಕೊಟ್ಟಿರೋದ?
ಮನೆ.
ಮನೇನೆ ನಮ್ಗೆ
ಈ ತರ ನಾಲ್ಕು ಮನೆ ಇದೆ. ಒಂದು 7 ಏಳು ಜನ ಸ್ಟೇ ಆಗೋದು, ಐದು ಜನ ಸ್ಟೇ ಆಗೋದು, ಮೂರು ಜನ ಸ್ಟೇ ಆಗೋದು.
ಈಗ ಐದ್ ಜನ ಬಂದಿದೀವಿ ಅಂತ ಗೈಸ್, ಐದ್ ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ.
ನಾವು ಮೇಲ್ಗಡೆ ಐದು ಜನ ಸ್ಟೇ ಆಯ್ತಾ ಇದು, ಏಳು ಜನ ಸ್ಟೇ ಆಯ್ತಾ ಇದು.
ಹಾ.
ಇವಾಗ 7 5 ಮೆಂಬರ್ಸ್ ಇರೋದ್ರಿಂದ ಬರೀ ಐದು ಜನ. ಎರಡು ರೂಮ್ ಇದೆ, ಒಂದು ಹಾಲ್ ಇದೆ, ಒಂದು ಕಿಚನ್ ಇದೆ, ಒಂದು ಬಾತ್ರೂಮ್ ಇದೆ.
ಹೌದಾ? ಹೌದಾ? ಯಾ, ಇದು ಬ್ರೋಕರ್ ಕೆಲಸ ಮಾಡ್ತಿದ್ದ, ನೋ ಬ್ರೋಕರ್ ಇಟ್ಟು ಇದರಲ್ಲಿ
ಹ್ಞೂ ಕಣೋ, ನಾವು ಪ್ರತಿ ಸಲ ಬಂದಾಗ ಇದೇ ತರ.
ಎಲ್ಲ ಮಲಗಿದ್ದಾರೆ. ಆದ್ರೆ ನಮ್ಮ ಅಶ್ವಥ ಮಾತ್ರ ಕಂಪ್ಲೀಟ್ ಸಿಂಕ್ನ ಕ್ಲೀನ್ ಮಾಡಿ, ತವಾ ಕ್ಲೀನ್ ಮಾಡಿ, ಎಲ್ಲ ವೆಸಲ್ಸ್ನ ಕ್ಲೀನ್ ಮಾಡಿ ಮಲಗ್ತಾನೆ.
ಇದೆ ಇದೆ ಎಲ್ಲ.
ಏನೋ ಶಿಸ್ತು ನಿಂದು.
ಇದೇನಪ್ಪ, ಎಲ್ಲ ತಿನ್ಬಿಟ್ಟು ತಿನ್ಬಿಟ್ಟು ಮಲ್ಕೊಬಿಟ್ರಿ. ಇನ್ನೇನ್ ಮಾಡೋದು ಹೇಳು, ತೊಳಿಲೇಬೇಕು ತಾನೆ.
ಓನರ್ ಬಂದು ನಾಳೆ ನನ್ನ ಹಿಡ್ಕೋತಾರೆ.
ಹಾ, ನಂದೇ ಎಲ್ಲ ಕೊಟ್ಟಿರೋದು.
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಏನೋ
ನಂದೇ ಆಧಾರ್ ಕಾರ್ಡ್ ಸೈನ್ ಎಲ್ಲ ನಂದೇ ಕೊಟ್ಟಿರೋದು.
ಅದಕ್ಕೆ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಡ್ತಾವನೆ ಗಾಯ್ಸ್.
ಕ್ಲೀನ್ ಮಾಡ್ಕೊಂಡ್ರೆ.
ಎಂತ ಮುಗ್ಧ ಜೀವಿ ಗಾಯ್ಸ್ ಇವನು. ಈಗ ನಾವು ಮಾಯೆ ಬೀಚ್ ಹತ್ರ ರೂಮ್ ಮಾಡಿದ್ದು. ಟೈಮ್ 7 ಗಂಟೆ ಆಗಿದೆ. ಇಲ್ಲಿಂದ 50 ಕಿಲೋಮೀಟರ್ ಹೋಗ್ಬೇಕು ಗಾಯ್ಸ್. ಶ್ರೀ ರಾಜರಾಜೇಶ್ವರ ಟೆಂಪಲ್ ಅಲ್ವೇನಾ?
ರಾಜರಾಜೇಶ್ವರ.
ರಾಜರಾಜೇಶ್ವರ ಟೆಂಪಲ್ ಗೈಸ್ ಹೋಯ್ತಾರದೀಗ. ಇಲ್ಲಿಂದ 50 ಕಿಲೋಮೀಟರ್ ಇದೆ ಅಂತ. ಅರೌಂಡ್ ಒಂದು 2 ಅವರ್ ಜರ್ನಿ ಆಗುತ್ತೆ. ನಮ್ಮ ಬಾಯ್ಸ್ ಎಲ್ಲ ರೆಡಿ. ಹೆಂಗಿದೆ ಕಾಸ್ಟ್ಯೂಮು ಕಮೆಂಟ್ ಹಾಕಿ ಗೈಸ್. ಎಲ್ಲ ಬಾಯ್ಸ್ ಎಲ್ಲ ಪಂಚೆ ಶರ್ಟಲ್ಲಿ ರೆಡಿಯಾಗಿದ್ದಾರೆ. ಈಗ ಹೋಗೋದು. ಬರೋ, ನಿನ್ನೊಬ್ಬನೇ ಹಾಕೋಬಿಡ್ಲಿ, ನಿನ್ನೂ ತೋರಿಸ್ತೀನಿ.
ಇರ್ಲಿ, ನಾವು ಎಲ್ಲ ಒಂದ್ ಹಾಕೊಂಡ್ರೆ ಸಾಕು.
ಹೌದಾ? ಓಕೆ ಗೈಸ್, ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕು. ನಾಷ್ಟ ಮಾಡಿಕೊಂಡು ಹಂಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಏನೇನು ವೈಶಿಷ್ಟ್ಯತೆ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ನೋಡಿ ಇಲ್ಲೆಲ್ಲ ಬರೀ ಗಂಡು ಮಕ್ಕಳೇ ಜಾಸ್ತಿ ಇರೋದು. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ ಗಾಯ್ಸ್. ಈಗ ನೋಡಿ, ನಮ್ಮ ಬಾಯ್ಸ್ ಎಲ್ಲ ಶರ್ಟ್ ಬಿಚ್ಚಾಕ್ಬಿಟ್ಟು ಇಲ್ಲೊಂದು ಹ್ಯಾಂಗರ್ ಇಟ್ಟಿದ್ದಾರೆ. ಎಲ್ಲ ಇಲ್ಲೇ ನೇತಾಕ್ಬಿಟ್ಟು ಆಮೇಲೆ ಎಂಟ್ರಿ ಕೊಡಬೇಕು. ಈಗ ನಾವು ತಳಿಪರಂಬದಲ್ಲಿ ಇರೋ ರಾಜರಾಜೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಕಂಪ್ಲೀಟ್ಲಿ ಸ್ಟ್ರಿಕ್ಟ್ ಗಾಯ್ಸ್. ಆ್ಯಂಡ್ ಇಲ್ಲಿ ಬಾಯ್ಸ್ ಮಾತ್ರ ಅಲೌಡ್ ಆಗಿರೋದು. 7:30 ಆದ್ಮೇಲೆ ಮಾತ್ರ ಹೆಣ್ಮಕ್ಳೊಳಗೆ ಪ್ರವೇಶ ಅಂತೆ. ಆ್ಯಂಡ್ ಇಲ್ಲಿ ಒಳಗಡೆ ಯಾವುದೇ ಥರ ಫೋಟೋಗ್ರಫಿ ಇಲ್ಲ. ದೇವ್ರು ಮಾತ್ರ ಸಖತ್ತಾಗಿದೆ ಗಾಯ್ಸ್. ಆ್ಯಂಡ್ ಅಮಾವಾಸ್ಯೆ ಟೈಮಲ್ಲಿ ಮಾತ್ರ ತುಂಬ ರಶ್ಶು ಆ್ಯಂಡ್ ಶ್ರೇಷ್ಠ ಅಂತ. ನಮ್ಮ ಕರ್ನಾಟಕದಿಂದನೇ 80% ಭಾಗ ಜನ ನಮ್ಮ ರಾಮನಗರ ಡಿಸ್ಟಿಕ್ ಅವರೇ ಇಲ್ಲಿದ್ದಾರೆ ಗಾಯ್ಸ್. ತುಂಬ ಶ್ರೇಷ್ಠ ಅಂತ ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಭದ್ರಕಾಳಿ ಅಲ್ವೇನಾ? ಹಾಂ, ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ಬೇಕು ಗೈಸ್. ಇಲ್ಲಿಂದ ಒಂದು 4 to 5 kilometres ಅಂತೆ. ನಾಷ್ಟ ಗಿಷ್ಟ ಮಾಡ್ಕೊಂಡು ಅಲ್ಲಿ ಭದ್ರಕಾಳಿ ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ನಮ್ಮ ಬಾಯ್ಸ್ ಎಲ್ಲ ಏನನ್ಸ್ತು ಅಂತ ಕೇಳೋಣ. ಏನನ್ಸ್ತಪ್ಪ ದೇವಸ್ಥಾನ? ಫಸ್ಟ್ ಮೊದಲನೇ ಬಾರಿಗೆ ಬಂದಿದ್ಯಾ?
ಚೆನ್ನಾಗಿದೆ, ಇನ್ನು ತಿಳ್ಕೊಬೇಕಂತ.
ಇವನು ಮೂರನೇ ಬಾರಿ ಗೈಸ್.
ನೀನ್ ಹೇಳ್ಬೇಕು ಹೆಂಗ ಅನ್ಸ್ತು ಅಂತ ನೀನು.
ಮೂರನೇ ಸತಿ ಅಲ್ವಾ ನೀನು?
ಹಾ, ಮೂರನೇ ಸಲ.
ಅವ್ನು ಮೂರನೇ ಸತಿ ಗೈಸ್. ನಮ್ಮ ಮಾವವ್ರು ಫಸ್ಟ್ ಟೈಮು, ಇವರು
ನಾವು ಮೊದಲನೇ ಟೈಮ್.
ನಾನು ಸೆಕೆಂಡ್ ಟೈಮು.
ಸೆಕೆಂಡ್ ಟೈಮಾ? ಮೂರಕ್ಕೆ ಮುಕ್ತಾಯ ಮಾಡ್ತೀಯಾ?
ಮೂರು ಮುಕ್ತಾಯ ಇಲ್ಲ, ಪ್ರತಿ ತಿಂಗಳು ಬರ್ತೀವಿ.
ಹೌದಾ? ಅಮಾವಾಸ್ಯೆ ಶ್ರೇಷ್ಠ ಅಂತ ಎಲ್ಲ ಬರ್ತಾರೆ ಗೈಸ್. ನಿಮಗೂ ಸಾಧ್ಯ ಆದರೆ ಬನ್ನಿ.
ನೋಡಿ ಗೈಸ್, ನಾನು ಹೇಳದ್ನಲ್ಲ ನಾನ್ ವೆಜ್ ಪ್ರಸಾದ ಕೊಡ್ತಾರೆ ಅಂತ. ನಾನ್ ವೆಜ್ ಪ್ರಸಾದ ಕೊಡೋದಕ್ಕೆ ಯಾವ ಮಟ್ಟಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ, ಯಾವ ಮಟ್ಟಕ್ಕೆ ನಿಂತಿದ್ದಾರೆ ನೋಡಿ ಗೈಸ್. ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್, ಇಲ್ಲೆಲ್ಲ ತಗೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗ ನಾವಾಗ್ಲೇ ರಾಮನಗರ ಹೋಯ್ತಾ ಇದೀವಿ. ನೆಕ್ಸ್ಟ್ ನೋಡೋಣ ಎಲ್ಲಿ ಪಯಣ ಅಂತ. ಅದು ದರ್ಶನ ಮುಗೀತು. ಈಗ ಬಾಯ್ಸ್ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಊರ್ ಕಡೆ ಹೊರಡ್ಬೇಕು. ಆದ್ರೂ ನಮ್ಮ ಪಂಚಲ್ಲಿ ಕೊಡೋ ಕಂಫರ್ಟ್ ಇನ್ ಯಾವ ಬಟ್ಟೆಲೂ ಕೊಡೋಕ್ಕಾಗಲ್ಲ ಗೈಸ್. ಏನಂತೀರಾ? ವೆಂಟಿಲೇಷನ್ ಚೆನ್ನಾಗಿರುತ್ತೆ, ಕುತ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಎಲ್ಲಾದ್ರೂ ಚೆನ್ನಾಗಿರುತ್ತೆ, ಫುಲ್ ಕಂಫರ್ಟೇಬಲ್ ಅಂತ.
ಫುಲ್ ಕಂಫರ್ಟಬಲ್. ಯಾವ ತರ ಕಂಫರ್ಟ್ ಅಣ್ಣ?
ಊರ್ ಗಂಟೆ ಹಿಂಗೆ ಬಂದ್ಬಿಡ್ರಲ್ಲ,
ಎಲ್ಲ ತರನು ಚೇಂಜ್ ಮಾಡ್ಬಿಡ್ತೀವಿ ಈಗ.
ಚೇಂಜ್ ಮಾಡ್ಬಿಡ್ತೀಯಾ? ಚೇಂಜ್ ಮಾಡ್ಬಿಟ್ಟು ಬೇರೆ ದಿಕ್ಕು ಹಂಗೆ ಬರ್ಬೇಡ.
ಬೇರೆ ಹಾಕತ್ತೀವಿ.
ಓಯ್ ಕುಚಿಕೋ ಕುಚಿಕೋ ಕುಚಿಕು, ನಾನ್ ಚಡ್ಡಿ ದೋಸ್ತಿ ಕಾಣ ಕುಚಿಕು, ಜೀವಕ್ಕಿನ್ನ ದಾಸ್ತಿ ಕಾಣ ಕುಚಿಕು, ಓ ಗೆಳೆಯ ಜೀವ ಗೆಳೆಯ ನಿಂಗೆ ಜಾನೆ ಕ್ವಾಪ ಕಣೋ, ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಗೈಸ್, ಈಗ ನಾವು ಮತ್ತಿಗೋಡು ಆನೆ ಕ್ಯಾಂಪಿಗೆ ಬಂದಿದ್ದೀವಿ. ನೋಡಿ ಇಲ್ಲಿದೆ ಇದ್ರ ಜೂನಿಯರ್ ಅಭಿಮನ್ಯು ಅಂತೆ. ಇದರ ಹೈಟು 6.75 9.75 ಅಡಿ ಅಂತೆ. ನಮ್ಮ ಡಿ ಬಾಸ್ ಅವರು ದತ್ತು ತಗೊಂಡಿರೋದಂತೆ ಇದನ್ನ. ಝೂ ಅಲ್ಲಿ, ಮೈಸೂರು ಝೂ ಇಂದ ತಗೊಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ಎಷ್ಟು ಹೈಟ್ ಐತೆ ನೋಡಿ. ಇಲ್ಲಿ ಆರು ಎಷ್ಟಾಯ್ತಾ?
ಟೋಟಲ್ 11.
ಟೋಟಲ್ 11 ಆನೆ ಐತೆ ಕಂಪ್ಲೀಟ್. ನಮ್ಮ ದಸರಾಗೆ ಯಾವ್ದ್ಯಾವ್ದು ಹೋಗುತ್ತೆ ಅಂಬಾರಿಗೆ ಎಲ್ಲ ಆನೆಗಳು ಇಲ್ಲೈತೆ. ಬಟ್ ನೋಡೋಕ್ಕೆ ಅವಕಾಶ ಇಲ್ಲ. ಸ್ವಲ್ಪ ಆನೆಗಳಿಗೆ ಮದ ಇದೆ, ಸ್ವಲ್ಪ ಆನೆಗಳಿಗೆ ಸ್ವಲ್ಪ ಏನೋ ಕ್ಯಾಪ್ಚರ್ಗೆಲ್ಲ ಹೋಗಿತ್ತಂತೆ, ಅದಕ್ಕೋಸ್ಕರ ಇಲ್ಲಿ ಸ್ಟ್ಯಾಂಡಿಂಗ್ ಇಲ್ಲ ಅಂದ್ಬಿಟ್ಟು ಬೇರೆ ಕಡೆ ಇಟ್ಟಿದ್ದಾರೆ. ಅಪ್ಪ ನೋಡೋಕೆ ಭಯ ಆಯ್ತು.
ನಮಸ್ತೆ ಮಾಡಬಿ. ಬಲ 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 ಬಲ
ವಾವ್.
ಯಾ.
ಯಾ.
ಬಲ ಬಲ.
ಏನ್ ಹೆಸರು ಸರ್ ಇದ್ರದ್ದು?
ಅಭಿ ಬಲ ಬಲ.
ಅಭಿ.
ಬಲ ಬಲ.
ಹೆಂಗೈತ್ ನೋಡಿ ಗೈಸ್ ಸೌಂಡು. ಯಪ್ಪ.
ಅದು ಅಕ್ಕನ ಫ್ಯಾನು. ಯಾರ ಫ್ಯಾನು ದನಿ ನೀನು?
ಯಾರ ಫ್ಯಾನಪ್ಪ? ಯಾರ ಫ್ಯಾನ್? ಏನ್ ನೋಡಕ್ ಬಂದೆ ಇಲ್ಲಿ?
ಮಾತಾಡು ದನಿ.
ಹಾಯ್ ಅನ್ನು, ಹಾಯ್ ಅನ್ನಪ್ಪ.
ತಿರ್ಗಾ ನೀನ್ ಬರ್ತೀಯಾ?
ಹಾಯ್. ಯಾರ ಫ್ಯಾನ್ ನೀನು?
ಮಧು ಅಕ್ಕಂಗೆ ಹಾಯ್ ಮಾಡು.
ಹಾಯ್.
ಏಳ್ ಚಿನ್ನ.
ನಾಚ್ಕೋತ ಅದೇ.
ಹಾಯ್ ಮಾಡಪ್ಪ.
ನಾಚ್ಕೋಬೇಡ ಹೇಳಂಗೆ.
ನೀಟಾಗಿ ಮಾತಾಡ್ಬೇಕು.
ಹಾ, ನಾಚ್ಕೋಬೇಡ.
ಕ್ಯಾಮ್ರಾ ವರ್ಕ್ ಆಗಲ್ಲ, ಮಾತಾಡಪ್ಪ ಅದು.
ಅಲ್ಲಿ ನಿಮ್ಮ ಆಡಿಯನ್ಸ್ ಎಲ್ಲ ಕಾಯ್ತಾ ಇದಾರೆ, ಎಲ್ಲಾರನ್ನು ತೋರಿಸ್ಬಿಡ. ಅಲ್ಲಿ ಆಡಿಯನ್ಸ್ಗಳು ಕಾಯ್ತಾ ಇದಾರೆ. ಏನಪ್ಪ ತನಿಷಾ? ತನಿಷನ ತನಿಷ್ಕನ? ಧನಿಷ್ಕಾ. ಹಾಯ್ ಮಾಡ್ಬಿಡು ಎಲ್ಲರಿಗೂ ಅಲ್ಲಿ. ಪ್ಲೀಸ್ ನಾಚ್ಕೋಬೇಡ. ಹಾಯ್ ಮಾಡಿ, ಹಾಯ್.
ಹೇಳು ದನಿ, ಹಾಯ್ ಮಾಡು, ಹೇಳು, ಹಾಯ್ ಮಾಡು.
ಎಲ್ರು ಹಾಯ್ ಮಾಡ್ಬಿಡಿ.
ಭೀಮಾಗಿರೋ ಕ್ರೇಜ್ ಹೆಂಗಿದೆ ಅಂತ. ಏಯ್ ಭೀಮನ ಹತ್ರಕ್ಕೆ ಹೋಗೋಣ ತಡೀರಿ ಗೈಸ್, ನೋಡೋಣ ಏನಂತೆ.
ಏ ಇಲ್ಲ, ನಾವು ಇವತ್ತು ಬೆಳಗ್ಗೆ ಬಂದು ಕಾರ್ಯಾಚರಣೆಯಿಂದ ಇವತ್ತು ಬಂದಿದ್ದು ನಾವು. 15 ದಿನ ಆಗಿತ್ತು ಹೋಗಿ.
ವಾವ್,
ಅದಕ್ಕೆ ಸ್ಥಾನ ಇಲ್ಲ ನಮಗೂ, ಇದಿಲ್ಲ ಎಲ್ಲ. ಎಲ್ಲ ಆನೆ ಓಡ್ಸಕ್ ಹೋಗಿದ್ದ ಮೈಸೂರಿಗೆ, ಜೈಪುರದ ಹತ್ರ ಹೋಗಿದ್ದ.
ಭೀಮಾ ನೋಡಿ ಗೈಸ್ ಹೆಂಗಿದೆ.
ಕೋಟೆ ಹತ್ರ. ಕೋಟೆ ಜೈಪುರ ಅಂದ್ರೆ ಅಲ್ಲಿ ಇವಾಗ ಅದು ಸೇರ್ಪಡೆ ಕಡೆ ಹೊಟ್ಟೋದು ಆನೆಗಳು.
ವಾವ್, ಈ ಮಟ್ಟಕ್ಕೆ ದೊಡ್ಡದು. ವಾವ್
ನಾವು ಬಂದ್ಬಿಟ್ಟೆ ಇವಾಗ.
ಭೀಮಾ
ಇಲ್ಲ, ಇವ್ರು ಇನ್ಸ್ಟ್ರಕ್ಷನ್ ಕೊಡ್ಬೇಕು, ಅವರೇ ಕೊಡ್ಬೇಕು, ಅಲ್ಲಿಂದ
ಅವರೇ ಕೊಡ್ಬೇಕಾ?
ಅವ್ರು ಭೀಮಾ ಆದ್ರೆ ಮಾತ್ರ ಸರಿಯಾದ.
ಮಾಡಬಾರ್ದು.
ಒನ್ ಡೇ ಕೇರಳ ಟ್ರಿಪ್ ಮುಗೀತು. ಇದು ಏನು ವ್ಲಾಗ್ ಅಂತಂದ್ರೆ ಒಂದು ಇನ್ಫಾರ್ಮೇಟಿವ್ ಆಗಿ ಒಂದು ದೇವಸ್ಥಾನದ ಬಗ್ಗೆ ಫಸ್ಟ್ ಟೈಮ್ ನಾನು ಹೋಗಿರೋದು. ಆ್ಯಂಡ್ ಆ ದೇವಸ್ಥಾನದ ವೈಶಿಷ್ಟ್ಯತೆಗಳು ಏನು ಅಂತ ನಮ್ಮ ಸ್ನೇಹಿತರೆಲ್ಲ ಹೇಳ್ಕೊಟ್ರು ಏನು ಎತ್ತ ಅಂತ. ಈಗ ಆಲ್ರೆಡಿ ಊಟ ಮಾಡೋಣ ಅಂದಿವಿ ಬೆಂಗಳೂರು ಮೈಸೂರು ಹೈವೇಲಿ ಅಂತ ಅನ್ಕೊಂಡ, ಬಟ್ ಆಗ್ಲಿಲ್ಲ, ಮಳೆ ಜಾಸ್ತಿ ಆಯಿತು, ಗಾಡಿಗಳು ಜಾಸ್ತಿ ಇದ್ದು ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಊರಿಗೆ ಬಂದಿದ್ದೀವಿ. ಆ್ಯಂಡ್ ಹೋಪ್ಫುಲಿ ನೆಕ್ಸ್ಟು ಯಾವ್ಯಾವ ಥರ ನಿಮಗೆ ವ್ಲಾಗ್ಸ್ ಬೇಕು, ಯಾವ್ಯಾವ ಥರ ಕಾಂಟೆಂಟ್ ಬೇಕು ಅಂತಂತ ನೀವು ಕಮೆಂಟ್ ಮಾಡಿದ್ರೆ ಸಾಧ್ಯ ಆದಷ್ಟು ಟ್ರೈ ಮಾಡಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye.
Bye.